Hello everyone, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಈ ಕಡೆ bhoomika ಅವರು ಆಕಾಶ್ಗೆ ಇವತ್ತು ಹೊರಗಡೆ ಹೋಗ್ತಿದ್ದೀವಿ ನಾವು ಅಂತ ಹೇಳ್ತಾರೆ. ಆಗ ಆಕಾಶ್ ಅವರು ಅದನ್ನು ಕೇಳಿಸ್ಕೊಂಡು ತುಂಬಾ ಖುಷಿ ಪಡ್ತಾರೆ. ಆಕಾಶ್, ಅಮ್ಮ ನಿಜವಾಗ್ಲೂ ನಾವು ಔಟಿಂಗ್ ಹೋಗ್ತಿದ್ದೀವಾ, ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಿದೆ ಅಮ್ಮ, ಎಲ್ಲಿ ಅಮ್ಮ ಅಂತ ಕೇಳ್ತಾರೆ. ಆಗ ಮಲ್ಲಿ, ಹೌದು ಕಣೋ, ಇವತ್ತು ಔಟಿಂಗ್ ಹೋಗ್ತಿದ್ದೀವಿ ನಾವು, ಎಲ್ಲರೂ ಸೇರ್ಕೊಂಡು ಮಜಾ ಮಾಡೋಣ ಸರಿನಾ ಅಂತ ಕೇಳ್ತಾರೆ. ಆಗ ಆಕಾಶ್, ನಿಜ ಹೇಳು ಡಾರ್ಲಿಂಗ್, ನೀನು ನಾವು ನಿಜವಾಗ್ಲೂ ಔಟಿಂಗ್ ಹೋಗ್ತಿದ್ದೀವಾ ಅಂತ ಕೇಳ್ತಾರೆ. ನನಗೆ ನಂಬೋದಕ್ಕೆ ಆಗ್ತಿಲ್ಲ ಡಾರ್ಲಿಂಗ್ ಅಂತ ಹೇಳ್ತಾರೆ. ಆಗ ಅಲ್ಲಿ ಅವರು, ನೀನು ನಂಬಲೇಬೇಕು, ಎಷ್ಟೇ ಶಾಕ್ ಆದ್ರೂ ನೀನು ಸುಮ್ಮನೆ ಇದ್ರೆ ಸರಿ, ಇವಾಗ ನಾವು ಹೆಂಗೆ ಇದ್ರೂ ಔಟಿಂಗ್ ಹೋಗ್ತಿದ್ದೀವಿ ಅಲ್ವಾ, ನೀನು ಅಲ್ಲೇ ಮಜಾ ಮಾಡ್ಕೊ ಅಂತ ಮಲ್ಲಿ ಅವರು ಹೇಳ್ತಾರೆ. ಆಗ ಆಕಾಶ್, ಅಮ್ಮ ನಾವು ನಿಜವಾಗ್ಲೂ ಹೊರಗಡೆ ಹೋಗ್ತಿದ್ದೀವಿ ಅಲ್ವಾ, ನನಗೆ ಚಾಕ್ಲೇಟ್ ಫ್ಲೇವರ್ ಐಸ್ ಕ್ರೀಮ್ ಕೊಡಿಸ್ತೀಯಾ ಅಲ್ವಾ ಆಕಾಶ್ ಅವರು ಕೇಳ್ತಾರೆ. ಆಗ bhoomika ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದರೆ gawtham ಅವರು ಅವರು ಕೂಡ ಯಾವಾಗಲೂ ಚಾಕ್ಲೇಟ್ ಫ್ಲೇವರ್ ಐಸ್ ಕ್ರೀಮೇ ಬೇಕು ಅಂತ ಕೇಳ್ತಿದ್ರು, ಇವನು ಕೂಡ ಇವಾಗ ಅದನ್ನೇ ಕೇಳ್ತಿದ್ದಾನೆ ಅಂತ ಅವರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಎಲ್ಲ ಇಲ್ಲಿ ಆಕಾಶ್ ಸೇಮ್ ಅವ್ರ ಅಪ್ಪನ ಥರನೇ ಆಗಿದ್ದಾನಲ್ವಾ. ಬಾ ಮಲ್ಲಿ, ಈಗಾಗಲೇ ಲೇಟ್ ಆಗಿದೆ, ಬಾ ಓಡೋಣ ಅಂತ ಓಡ್ತಾರೆ ಮೂರು ಜನನು. ಆಗ ಮೂವರು ಆಟೋ ಹತ್ತಿ ದೇವಸ್ಥಾನದ ಹತ್ರ ಬರ್ತಾರೆ. ಆಕಾಶ್ ಅವರು, ಅಮ್ಮ ಔಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಏನಿದು ನೀನು ಬುದ್ಧನ ದೇವಸ್ಥಾನ ಹತ್ರ ಬರ್ತಿದ್ಯಲ್ಲ. ಆಗ ಆಕಾಶ್, ಅಮ್ಮ ಇದು ಮೋಸ ಮೋಸ, ಚೀಟಿಂಗ್ ಚೀಟಿಂಗ್ ಮಾಡ್ತಿದ್ಯಾ. ಆಗ bhoomika ಅವರು, ಫಸ್ಟು ದೇವ್ರ ದರ್ಶನ ಮಾಡ್ಕೊಳ್ಳೋಣ, ಆಮೇಲೆ ಹೊರಗಡೆ ಔಟಿಂಗ್ ಹೋಗೋಣ ಸರಿನಾ ಅಂತ ಕೇಳ್ತಾರೆ. ಆಗ bhoomika ಅವರು, ನೀವಿಬ್ರು ಇಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿರಿ, ನಾನು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬರ್ತೀನಿ ಅಂತ bhoomika ಅವರು ಹೇಳ್ತಾರೆ. ಆಗ ಮಲ್ಲಿ ಅಕ್ಕ, ನೀವು ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಅವರು ಆಕಾಶ್ನ ಸೈಡಿಗೆ ಕರ್ಕೊಬಂದು ನಿಂತ್ಕೊಂಡಿರ್ತಾರೆ. ಈ ಕಡೆ jaidev ಅವ್ರಿಗೆ ಬ್ಯಾಂಕ್ ಮ್ಯಾನೇಜರು ಎಲ್ಲರೂ ಕೂಡ ಅವ್ರ ಮನೆಗೆ ಬಂದಿರ್ತಾರೆ. ಆಗ ಬ್ಯಾಂಕ್ ಮ್ಯಾನೇಜರ್ ಅವರು, ಜೈ ನಿಮ್ಮ ಮನೆ ಸೀಸ್ ಆಗುತ್ತೆ, ನೀವು ತಗೊಂಡಿರೋ ಸಾಲನ ತಗೊ ಕೊಡಲೇಬೇಕು, ಬ್ಯಾಂಕ್ನಿಂದ ನಿಮಗೆ ನೋಟಿಸ್ ಬಂದಿದೆ, ಆದಷ್ಟು ಬೇಗ ನೀವು ತಗೊಂಡಿರೋ ಅಮೌಂಟ್ನ ಕ್ಲಿಯರ್ ಮಾಡಲೇಬೇಕು. ಆಗ ಜೈಗೆ ಶಾಕ್ ಆಗುತ್ತೆ, ಯಾಕೆ ನಂಗೆ ಯಾಕೆ ನೋಟಿಸ್ ಬಂದಿದೆ ಅಂತ ಕೇಳ್ತಾರೆ. ಆಗ ಬ್ಯಾಂಕ್ ಮ್ಯಾನೇಜರ್ ಅವರು, ನೀವು ತಗೊಂಡಿರೋ ಸಾಲ ಇನ್ನೂ ನೀವು ಕಟ್ಟೇ ಇಲ್ಲ, ಅದು ಎಲ್ಲ ಸೇರಿ ಆರುನೂರು ಕೋಟಿ ಬ್ಯಾಲೆನ್ಸ್ ಇದೆ, ನೀವು ಕಟ್ಟಲೇಬೇಕು, ಇಲ್ಲ ಅಂದರೆ ಈ ಮನೆನೆಲ್ಲ ಸೀಸ್ ಮಾಡಿಬಿಡ್ತೀವಿ ಹಾಗಂತ ಬ್ಯಾಂಕ್ನವರು ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡ jaidev ಗೆ ತುಂಬ ಶಾಕ್ ಆಗುತ್ತೆ. ಆಗ ಬ್ಯಾಂಕ್ನವರು, ನೀವು ಎಷ್ಟೋ ವರ್ಷದ ಹಿಂದೆ ಆರುನೂರು ಕೋಟಿ ತಗೊಂಡು ಅದಕ್ಕೆ ಬಡ್ಡಿ ಬಡ್ಡಿ ಸೇರಿ ಆಗಿ ಇಷ್ಟು ಆಗಿದೆ ಅಂತ ಹೇಳ್ತಾರೆ. ಮುಂಚೆ ಒಂದು ಸ್ವಲ್ಪ ದುಡ್ಡು ತಗೊಂಡು ಅದಕ್ಕೆ ಕಟ್ಟೇ ಇಲ್ಲ, ಅದಕ್ಕೆ ಬಡ್ಡಿ ಬಡ್ಡಿ ಸೇರಿ ಸೇರಿ ಎಷ್ಟು ಆರುನೂರು ಕೋಟಿ ಆಗಿದೆ, ನೀವು ಈಗಲೇ ಕಟ್ಟಬೇಕು, ಇಲ್ಲ ಅಂದರೆ ಈ ಮನೆನೆಲ್ಲ ಸೀಸ್ ಮಾಡಬೇಕಾಗತ್ತೆ ಹಾಗಂತ ಬ್ಯಾಂಕ್ ಮ್ಯಾನೇಜರ್ ಅವರು ಹೇಳ್ತಾರೆ.
ಆಗ jaidev ಅವರು, ಏನು ಮಾತಾಡ್ತಿದ್ದೀರಾ ಸರ್ ನೀವು, ನಾನು ಇಷ್ಟೊಂದು ದುಡ್ಡು ಹೇಗೆ ಸಾಧ್ಯ? ಇಲ್ಲ ಇಲ್ಲ ಸರ್, ಇಲ್ಲೇನೋ ಮೋಸ ನಡೀತಿದೆ ಸರ್. ಆಗ ಬ್ಯಾಂಕ್ ಮ್ಯಾನೇಜರ್ ಅವರು, ಸರ್ ಬಾಯಿ ಮುಚ್ಚ್ರಿ ನೀವು, ಏನ್ರಿ ಮಾತಾಡ್ತಿದ್ದೀರಾ ನೀವು, ನಮಗೆ ಮೋಸ ಮಾಡೋದಕ್ಕೆ ತಲೆ ಕೆಟ್ಟಿದ್ಯಾ? ನೀವು ಯಾವಾಗ ಯಾವಾಗ ತೊಗೊಂಡಿದ್ದೀರಾ ಎಲ್ಲ ಪ್ರೂಫ್ ಸಮೇತನೇ ಬಂದಿದ್ದೀವಿ, ಯಾವಾಗ ಯಾವಾಗ ತೊಗೊಂಡಿದ್ದೀರಾ ಎಲ್ಲನೂ ವಿವರವಾಗಿ ಇದರಲ್ಲಿ ಬರ್ದಿದೆ ನೋಡಿ. ನೀವು ಇನ್ನಷ್ಟು ಆರು ಏಳು ದಿನದಲ್ಲಿ ನೀವು ಕಟ್ಟಿಲ್ಲ ಅಂದರೆ ನಿಮ್ಮನ್ನು ಮತ್ತು ಈ ಮನೆನ ಎರಡನ್ನೂ ಕೂಡ ಸೀಜ್ ಮಾಡಬೇಕಾಗತ್ತೆ, ಹುಷಾರಂತ ಬ್ಯಾಂಕ್ ಅವರು ಹೇಳ್ತಾರೆ. ಆಗ jaidev ಅವರು, ರೀ ನೀವು ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ, ನಾನು ಆದಷ್ಟು ಬೇಗ ಪೇ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತೀನಿ ಅಂತಾರೆ. ಆಗ jaidev ಅವ್ರಿಗೆ ತುಂಬಾ ತಲೆ ಕೆಟ್ಟೋಗುತ್ತೆ. ಆಗ jaidev, ಅಯ್ಯೋ ಏನಿದು, ನಾನು ಯಾವಾಗ ಇಷ್ಟೊಂದು ತೊಗೊಂಡಿದ್ದೀನಿ, ಏನಾಗಿದೆ, ಅಯ್ಯೋ ಇದು ಸಾಧ್ಯನೇ ಇಲ್ಲ, ಆರುನೂರು ಕೋಟಿ ಅಂದರೆ ಏನಿದು, ಆರುನೂರು ಕೋಟಿ ಅಂದರೆ ಈ ಮನೆ ಹೋಗ್ಬಿಡುತ್ತೆ. ಈ ವಿಷಯನ ಮಾಮ್ಗೆ ಏನಾದ್ರು ಹೇಳಿದ್ರೆ ಮಾಮ್ ಏನಂತಾರೋ, ಮಾಮ್ ಅಂತೂ ಖಂಡಿತವಾಗ್ಲೂ ನನ್ನನ್ನು ಮನೆಯಿಂದ ಹೊರಗಡೆ ತಳ್ಳಿಬಿಡ್ತಾರೆ ಮಾಡಲಿ ಅಂತ jaidev ಅವರು ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಮತ್ತೆ ಈ ಕಡೆ ಇದನ್ನೆಲ್ಲ ನೋಡಿದ ಪಾರ್ಥಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ನಮ್ಮಣ್ಣ ಮನೆಯಿಂದ ಹೊರಗಡೆ ಹೋದ್ಮೇಲೆ ಇವನು ನಮ್ಮ ಮನೆಗೆ ಬಂದು ಸೇರ್ಕೊಂಡಿದ್ದಾನೆ, ಈಗ ಈ ರೀತಿ ಮೋಸ ಮಾಡ್ತಿದ್ದಾನ, ಈಗ ಆರ್ನೂರು ಕೋಟಿ ಅಂದರೆ ಈಗ ಮನೆ ಬೇರೆ ಸೀಸ್ ಮಾಡ್ತೀನಿ ಅಂತ ಬ್ಯಾಂಕ್ ಮ್ಯಾನೇಜರ್ ಅವ್ರು ಬೇರೆ ಹೇಳ್ತಿದ್ದಾರೆ. ವಿಷಯನ ನಾನು ಯಾರ ಹತ್ರ ಹೇಳಲಿ ಅಂತ ಪಾರ್ಥ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಈ ಕಡೆ ಮಲ್ಲಿ ಮತ್ತೆ ಆಕಾಶ್ ಹೊರಗಡೆ ಕೂತ್ಕೊಂಡು ತಮಾಷೆ ಮಾಡ್ಕೊಂಡು ಕೂತಿರ್ತಾರೆ. ಮತ್ತೆ ಈ ಕಡೆ bhoomika ಅವರು ದೇವಸ್ಥಾನದ ಒಳಗಡೆ ಹೋಗ್ತಾರೆ. ದೇವರ ಮುಂದೆ ನಿಂತ್ಕೊಂಡು, ಬುದ್ಧನ ಮುಂದೆ ನಿಂತ್ಕೊಂಡು, ದೇವರೇ ನನ್ನ ಗಂಡ gawtham ಅವರು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂತಾನೆ ತಾನೇ ನಾನು ಇಷ್ಟೆಲ್ಲ ಮಾಡಿದ್ದು ಅವ್ರ ಹತ್ರ ಬೇಡ್ಕೊತಾ ಇರ್ತಾರೆ bhoomika ಅವರು. ಈ ಕಡೆ gawtham ಅವ್ರಿಗೂ ಯಾಕೋ ಈ ಕಡೆ ಮನ್ಸಿಗೆ ಸರಿ ಇಲ್ವಲ್ಲ, ಮನ್ಸಿಗೆ ಇವತ್ತು ಯಾಕೋ ಸಮಾಧಾನನೇ ಇಲ್ವಲ್ಲ ಅಂತ ಅನ್ಕೊಂತಾರೆ. ಇವತ್ತು ಯಾಕೋ ಬುದ್ಧನ ದೇವಸ್ಥಾನಕ್ಕೆ ಹೋಗ್ಬೇಕು. gawtham ಅವರು ಕೂಡ ಸೇಮ್ ಬುದ್ಧನ ದೇವಸ್ಥಾನಕ್ಕೆ ಬರ್ತಾರೆ. ಆಗ ಪಕ್ಕದಲ್ಲೇ gawtham ಅವರು bhoomika ಅವ್ರನ್ನ ನೋಡೋದೇ ಇಲ್ಲ, ಪಕ್ಕದಲ್ಲೇ ಇರ್ತಾರೆ. ಆಗ gawtham ಅವರು bhoomika ಅವರು ಎಲ್ಲಿದ್ದಾರೋ ಏನೋ ದೇವ್ರೆ, ನನಗಂತೂ ಗೊತ್ತಿಲ್ಲ, ಆದರೆ ಈ ಊರಲ್ಲಿ bhoomika ಅವರು ಇದ್ದಾರೆ ಅಂತ ನನಗೆ ತುಂಬ ಅನ್ನಿಸ್ತಿದೆ, ನನಗೆ ಅವ್ರನ್ನ ನೋಡಬೇಕು ಅಂತ ತುಂಬ ಆಸೆ ಆಗಿದೆ. ಯಾಕೋ ಈ ಊರಲ್ಲಿ bhoomika ಅವರಿದ್ದಾರೆ ಅಂತ ನನಗೆ ತುಂಬ ಅನ್ನಿಸ್ತಿದೆ ದೇವ್ರೆ. ನಿಜ ನಿಜ ಆದರೆ bhoomika ಅವ್ರು ಆದಷ್ಟು ಬೇಗ ನನ್ನ ಕಣ್ಣಿಗೆ ಬೀಳೋ ರೀತಿ ಮಾಡು ದೇವ್ರೆ ಅಂತ gawtham ಅವರು ಬುದ್ಧನ ಹತ್ರ ಬೇಡ್ಕೊತಾ ಇರ್ತಾರೆ. ಆ ಕಡೆ ಪಕ್ಕದಲ್ಲೇ ಸೈಡಲ್ಲಿ ಎದುರುಗಡೆ bhoomika ಅವರಿದ್ರೆ ಅವರು ತಲೆ ಎತ್ತು ಕೂಡ gawtham ಅವರು ನೋಡೋದಿಲ್ಲ, ಅವ್ರ ತಲೆ ಎತ್ತು ಕೂಡ ನೋಡ್ತಾನೆ ಇರೋದಿಲ್ಲ. ಆಗ ಆ ಕಡೆ bhoomika ಅವರು ಕೂಡ ನನ್ನ ಮಗ ಚೆನ್ನಾಗಿರ್ಬೇಕು ದೇವ್ರೆ, ನನ್ನ gawtham ಅವರು ಕೂಡ ಚೆನ್ನಾಗಿರ್ಬೇಕು ದೇವ್ರೆ. ಆಗ ಆ ಕಡೆ ಅಲ್ಲಿ ಮತ್ತೆ ಆಕಾಶ್ ಅವರು ಕೂಡ ಈ ಪ್ರಸಾದನ ಕೊಡ್ತಾ ಇರ್ತಾರೆ. ಅದನ್ನ ಮಲ್ಲಿ ಅವರು ಇಸ್ಕೊಂಡು ಆಕಾಶ್ ಅವ್ರಿಗೆ ತಿನ್ನಿಸ್ತಾ ಇರ್ತಾರೆ. ಆಗ ಆಕಾಶ್, ಎಷ್ಟು ಚೆನ್ನಾಗಿದೆ ಅಲ್ವಾ ಡಾರ್ಲಿಂಗ್ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು ಏನೋ ತಲೆಯಾಟೆ ಮಾಡ್ತೀಯಾ, ತಿನ್ನು ಸುಮ್ಮನೆ ಅಂತ ಹೇಳ್ತಾರೆ. ಎಲ್ಲೇ ಹೋದ್ರು ನೀನ್ ಬುದ್ಧಿನ ಬಿಡಲ್ಲ ಅಲ್ವೇನೋ ಅಂತ ಮಲ್ಲಿ ಅವರು ಕೇಳ್ತಾರೆ. ಆಗ ಆಕಾಶ್, ಡಾರ್ಲಿಂಗ್ ಎಲ್ಲೇ ಹೋದ್ರು ಖುಷಿಯಾಗಿರ್ಬೇಕು, ಯಾಕೆ ಈ ಥರ ಕೇಳ್ತಿದ್ಯಾ ಅಂತ ಹೇಳ್ತಾರೆ. ಈ ಕಡೆ gawtham ಅವರು ಹೊರಗಡೆ ಬರ್ತಿರ್ಬೇಕಾದ್ರೆ ಸರ್ ಪ್ರಸಾದ ತಗೊಳ್ಳಿ ಅಂತ ಯಾರೋ ಹೇಳ್ತಾರೆ. gawtham ಅವರು ಸರಿ ಅಂತ ಪ್ರಸಾದ ತಗೊಳ್ಳೋಕೆ ಬರ್ತಾರೆ. ಆಗ ಮಲ್ಲಿ ಅವರು gawtham ಅವ್ರನ್ನ ನೋಡ್ತಾರೆ. ಏನಿದು gawtham ಅವರಾ, gawtham ಅವರು ಇಲ್ಲಿ ಬರೋದಕ್ಕೆ ಹೇಗೆ ಸಾಧ್ಯ? ಏ ಇಲ್ಲ, ನಾನು ಭ್ರಮೆ ಅಂತ ಅನಿಸುತ್ತೆ. ಆದರೂ ಮಲ್ಲಿ ಅವರು ಕಣ್ಣನ್ನು ಮಿಟುಕ್ಸದೆ ನೋಡ್ತಾನೆ ಇರ್ತಾರೆ gawtham ಅವ್ರನ್ನೇ. ಆದರೆ ಇವ್ರನ್ನ ನೋಡಿದ್ರೆ ಸೇಮ್ gawtham ಥರನೇ ಕಾಣಿಸ್ತಿದ್ಯಲ್ಲ, ಆದರೆ ನನಗೇನು ಅಂತಲೇ ಅರ್ಥ ಆಗ್ತಿಲ್ವಲ್ಲ. ಬಂದರು ಆದರೂ gawtham ಅವರು ಇಲ್ಲಿ ಯಾಕೆ ಬರ್ತಾರೆ? ಅದು ಬುದ್ಧನ ದೇವಸ್ಥಾನಕ್ಕೆ, ಅದು ಈ ಊರಲ್ಲಿ ಇಲ್ಲಿಗೆ ಹೇಗೆ ಬರೋದಕ್ಕೆ ಸಾಧ್ಯ? ಅದು ಇಷ್ಟು ಸಿಂಪಲ್ಲಾಗಿ? ನನಗೆ ಯಾಕೋ ಭ್ರಮೆ ಅಂತ ಅನಿಸುತ್ತೆ ಅಂತ ಮಲ್ಲಿ ಅವರು ಇಲ್ಲಿ ಮಲ್ಲಿ ಅವರು ಆಕಾಶ್ ಅವ್ರಿಗೆ ಪ್ರಸಾದನ ತಿನ್ನಿಸ್ತಾ ಇರ್ತಾರೆ. ಈ ಕಡೆ gawtham ಅವರು ಮತ್ತೆ ಪ್ರಸಾದನ ತಗೊಂಡು ಸೈಡಿಗೆ ಬರ್ತಾರೆ. ಇಲ್ಲ ಇದು ಮತ್ ಇಲ್ಲ ಇದು ಗೌತಮಣ್ಣನೇ, ಇಲ್ಲ ಗೌತಮಣ್ಣ ಇಲ್ಲಾಕೆ ಬಂದ್ಬಿಟ್ರು? ಅಣ್ಣ ಏನಾದರೂ ನನ್ನನ್ನು ನೋಡ್ಬಿಟ್ರೆ ಏನು ಮಾಡೋದು? bhoomika ಅಕ್ಕ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಆಗ ನಾನು ಅವ್ರಿಗೆ ಏನಂತ ಉತ್ತರ ಕೊಡಲಿ? ಮೊದಲೇ ನಾನು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಲಾ? ಆಕಾಶ್ ಕೈ ಹಿಡ್ಕೊಂಡು ಏ ಬಾರೋ ಬಾರೋ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಆಕಾಶ್, ಏಯ್ ಮಲ್ಲಿ ಡಾರ್ಲಿಂಗ್, ಏನು ಮಾಡ್ತಿದ್ಯಾ ನೀನು? ಪ್ರಸಾದ ತಿನ್ನೋಕ್ಕೂ ಬಿಡ್ತಿಲ್ವಲ್ಲ ನೀನು, ಸುಮ್ಮನೆ ಇರು ನೀನು, ಸುಮ್ಮನೆ ಇರು ಡಾರ್ಲಿಂಗ್ ಅಂತ ಹೇಳ್ತಾರೆ. ಆಗ ಮಲ್ಲಿ ಅವರು, ನಿನ್ನನ್ನು ಕಟ್ಕೊಂಡು ಸೈಡಿಗೆ ಬಾರೋ ನೀನು ಸುಮ್ಮನೆ ಅಂತ ಹೇಳ್ತಾರೆ. ಕರ್ಕೊಂಡು ಸೈಡಿಗೆ ಬರ್ತಾರೆ. ಆಗ ಆಕಾಶ್ ಜೋರು ಕೂಗ್ತಾನೆ, ಏ ಬಿಡೆ ಮಲ್ಲಿ, ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ಯಾ ನನ್ನನ್ನು? ಹಾಗೆ ಆಕಾಶ್ ಅವರು ಕೂಗ್ತಾನೆ ಇರ್ತಾರೆ. ಆಗ ಮಲ್ಲಿ, ಬಾ ಒಂದು ನಿಮಿಷ ಸೈಡಿಗೆ ಕರ್ಕೊಂಡು ಹೋಗ್ತೀನಿ ನಿನ್ನ, ಯಾಕೆ ಅಂತ ಹೇಳ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ಆಕಾಶ್, ಏ ಯಾಕೆ ಮಲ್ಲಿ ಡಾರ್ಲಿಂಗ್, ಯಾಕೆ ನೀನು ನನ್ನನ್ನು ಅರ್ಜೆಂಟಿಂದ ಸೈಡಿಗೆ ಕರ್ಕೊಂಡ್ಬಂದಲ್ಲ, ನಾನು ಪ್ರಸಾದ ತಿಂತಿದ್ನಲ್ಲ ಹೇಳ್ತಾರೆ. ಆಗ ಮಲ್ಲಿ, ಅಲ್ಲಿ ಜಾಗ ಸರಿ ಇಲ್ಲ ಕಣೋ ಆಕಾಶ್, ಇಲ್ಲಿ ತುಂಬಾ ಚೆನ್ನಾಗಿದೆ. ಇಲ್ಲ ಕಣೋ, ಅಲ್ಲಿ ಜಾಗ ಸರಿಯಿಲ್ಲ, ಇಲ್ಲಿ ಕುತ್ಕೊಂಡು ತಿನ್ನೋಣ ಸರಿನಾ, ಇಲ್ಲಿ ಕುತ್ಕೊಂಡು ತಿನ್ನೋಣ ಸರಿನಾ ಅಂತ ಹೇಳ್ತಾರೆ. ಆಗ ಆಕಾಶ್, ಸರಿ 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 ಆಯಿತು ಬಿಡು, ನನಗೆ ಪ್ರಸಾದ ತಿನ್ನೋಕ್ಕೂ ಬಿಡಲ್ಲ ಅಂತ ಹೇಳ್ತಾಳೆ. ಆಗ bhoomika ಅವರು ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬರ್ತಾರೆ. ಆಗ bhoomika ಅವ್ರ ಕಣ್ಣಿಗೆ ಮಲ್ಲಿ ಮತ್ತು ಆಕಾಶ್ ಅವರು ಎಲ್ಲೂ ಕಣ್ಣಿಗೆ ಕಾಣಿಸ್ತಾ ಇರಲ್ಲ. ಆಗ bhoomika ಅವರು ಎಲ್ಲಿ ಹೋಗ್ಬಿಟ್ರು ಇವರಿಬ್ರು, ಇಲ್ಲೇ ಹೊರಗಡೆ ಕೂತೀರಿ ಅಂತ ಹೇಳಿದ್ನಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಅಂತ ತುಂಬ ಟೆನ್ಷನ್. ಅಯ್ಯೋ ಮಲ್ಲಿ ಮತ್ತು ಆಕಾಶ್ ಇಬ್ಬರು ಈಚೆನೆ ಕೂತಿದ್ರಲ್ಲ, ಇವರಿಬ್ರು ಎಲ್ಲೋ ಹೊರ್ಟೋದ್ರು ಅಂತ bhoomika ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹೊರಗಡೆ ಕೂತ್ಕೊಳ್ಳಿ ಅಂತ ನಾನು ಹೇಳಿದ್ನಲ್ಲ, ಎಲ್ಲಿ ಹೋಗ್ಬಿಟ್ಟಿದ್ರು ಎಲ್ಲಿ ಹೋಗ್ಬಿಟ್ಟಿದ್ದಾರೆ ಇವರಿಬ್ರು ಅಂತ bhoomika ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಎಲ್ಲ ಕಡೆ ಹುಡುಕ್ತಾರೆ, ಇವರಿಬ್ರು ಎಲ್ಲಿ ಹೋಗ್ಬಿಟ್ರಪ್ಪ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊತಾರೆ. ಅಂದರೆ ಪ್ರಸಾದ ಕೊಡ್ತಾರೋ ಕಡೆ ಹೋಗಿರ್ಬೋದು, ಅವಾಗಲೇ ಹೇಳಿದ್ರಲ್ಲ ಪ್ರಸಾದ ಕೊಡೋ ಕಡೆ ಆಕಾಶ್ ಹೋಗಿರ್ಬೋದು, ಮೋಸ್ಟ್ಲಿ ಪ್ರಸಾದ ಕೊಡುವಲ್ಲಿ ಅಲ್ಲಿರ್ಬೋದು ಅಂತ bhoomika ಅವರು ಆ ಕಡೆ ಹೋಗ್ತಾರೆ. ಆಗ ಅಲ್ಲಿ ಹೋಗ್ತಿರ್ಬೇಕಾದ್ರೆ gawtham ಅವರು ಅಲ್ಲಿ ಪ್ರಸಾದ ತಗೋತಿರೋದನ್ನ bhoomika ಅವರು ನೋಡ್ತಾರೆ. ಅವರು, ಇದೇನಿದು gawtham ಅವರ, gawtham ಅವ್ರು ಏನು ಇಲ್ಲಿ ಬಂದಿದ್ದಾರೆ, ಏನಿದು? ಆ ಕಡೆ gawtham ಅವರು ಪ್ರಸಾದ ತಿಂತಾರೆ, ಅದನ್ನು ನೋಡಿ bhoomika ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಇದೇನಿದು gawtham ಅವರ, gawtham ಅವರು ಇಲ್ಲಿ ಯಾಕೆ ಬರ್ತಾರೆ ಅಂತ ಅಂದ್ಕೊಂಡು ತುಂಬಾನೇ ಪಶ್ಚಾತ್ತಾಪ ಪಡ್ತಾರೆ. ತಿರ್ಗಾ ಮತ್ತೆ ನೋಡ್ತಾರೆ, ಹಾಗಾದರೆ ಇದೇನಿದು ತಿರ್ಗಾ ಮತ್ತೆ gawtham ಅವರೇ, gawtham ಅವರೇ ಬಂದಿದ್ದಾರೆ, ಇದೇನಕ್ಕೆ ಇಲ್ಲಿ ಯಾಕೆ ಬಂದಿದ್ದಾರೆ ಇವರು? ಇವ್ರೇನಿವರು ಕೆಲಸದ ಮೇಲೆ ಬಂದ್ಬಿಟ್ರಾ ಅಥವಾ ನಮ್ಮನ್ನು ಹುಡ್ಕೊಂಡೇ ಬಂದ್ಬಿಟ್ಟಿದ್ದಾರಾ? ಯಾವುದೇ ಕಾರಣಕ್ಕೂ ನಾವು gawtham ಅವ್ರ ಕಣ್ಣಿಗೆ ಬೀಳಬಾರ್ದು. ಖಂಡಿತವಾಗ್ಲೂ ಇವ್ರು ನಮ್ಮನ್ನ ವಾಪಸ್ ಕರ್ಕೊಂಡು ಹೋಗ್ತಾರೆ. ವಾಪಸ್ ಕರ್ಕೊಂಡು ಹೋಗ್ಬಿಟ್ರೆ ಮನೆಯಲ್ಲಂತೂ ನಾವು ಇರೋದಕ್ಕಾಗೋದಿಲ್ಲ. gawtham ಅವ್ರ ಕಣ್ಣಿಗೆ ಯಾವುದೇ ಕಾರಣಕ್ಕೂ ನಾವು ಕಾಣಿಸ್ಕೋಬಾರ್ದು ಅಂತ gawtham ಅವರು bhoomika ಅವರು ಮನಸ್ಸಲ್ಲೇ ಅನ್ಕೊತಾರೆ. ಆದರೆ gawtham ಅವರು bhoomika ಅವ್ರನ್ನ ನೋಡೇ ಬಿಡ್ತಾರಾ ಅಂತ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. gawtham ಅವರು bhoomika ಅವ್ರನ್ನ ನೋಡ್ತಾರಾ ಅಥವಾ bhoomika ಅವರೇ ಹೋಗಿ ಅವ್ರನ್ನ ಮಾತಾಡಿಸ್ತಾರಾ? ಏನಾಗುತ್ತೆ ಮುಂದಿನ ಸಂಚಿಕೆ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. Thank you for watching.